ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಾಮನ ಭಕ್ತನಾಗಿರ್ತಕ್ಕಂಥ ಹನುಮಂತ, ಆಂಜನೇಯ ಅಂತ ಹೇಳಿ ಕರಿತೀವಿ ನಾವು. ಆಂಜನೇಯ ಅಂದ ತಕ್ಷಣ ಓಡ್ ಬಂದು ನಮ್ಮ ಒಂದು ಕಷ್ಟವನ್ನು ಪರಿಹಾರ ಮಾಡುವಂಥ ಅದ್ಭುತ ವೀರ ಹನುಮ. ರಾಮ ಒಂದೇ ಒಂದು ಅವನ ಆಜ್ಞೆಯಿಂದ ಇಡೀ ಲಂಕಾಪಟ್ಟಣವನ್ನೇ ಸುಟ್ಕೊಂಡ್ಬಂದ್ಬಿಟ್ಟ. ಆ ಚಿನ್ನದ ಸ್ವರ್ಣನಗರಿ ಏನಿದೆ ಅದನ್ನು ಸುಟ್ಟು ಬೂದಿ ಮಾಡಿರ್ತಕ್ಕಂಥ ಮಹಾವೀರ ವೀರಾಂಜನೇಯ. ಅಂತಹ ವೀರಾಂಜನೇಯನ ಒಂದು ಸಿದ್ಧಿ ಮತ್ತು ಒಂದು ಅನುಕೂಲವನ್ನು ಪಡ್ಕೊಳ್ಳುವಂಥ ಒಂದು ಅದ್ಭುತ ಅವಕಾಶ ನಿಮ್ಮೆಲ್ಲರಿಗೂ ಕೂಡ ಇದೆ. ಇದನ್ನು ಎಲ್ಲರೂ ಕೂಡ ಬಯಸ್ತಾ ಇರ್ತಾರೆ, ನಾನು ಮಾಡ್ಕೋಬೇಕು, ನಮ್ಗೆ ಅನುಕೂಲ ಆಗಬೇಕು ಅಂಥೇಳಿ. ಆದರೆ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಆಂಜನೇಯನ ಮಾಡಲೇಬೇಕಾಗತ್ತೆ. ಈ ಒಂದು ತಂತ್ರ ಬಂದು ನಲವತ್ತೆಂಟು ಮಂಗಳವಾರ ದಿನ ಮಾಡುವಂಥ ತಂತ್ರ. ಏನು ಮಾಡಬೇಕು ಅಂತ ಹೇಳಿದ್ರೆ, ದಕ್ಷಿಣಾಭಿಮುಖವಾಗಿ ಕುತ್ಕೋಬೇಕು, ಸಿಂಧೂರ ತಿಲಕವನ್ನು ಇಟ್ಕೋಬೇಕು, ಸಿಂಧೂರ ತಿಲಕವನ್ನು ಇಟ್ಕೋಬೇಕು. ಹಣೆಗಿಟ್ಕೊಂಡು ಐಂ ಐಂ ರಾಮ್ ಶ್ರೀಂ ಶ್ರೀಂ ಹಂ ಹನುಮತೆ ವೀರಾಂಜನೇಯಾಯ ಮಹಾವೀರಾಯ ಮಹಾಬಲಾಯ ಹುಂ ಫಟ್ ಸ್ವಾಹ. ಈ ಮಂತ್ರವನ್ನು ನೀವು ನಲವತ್ತೆಂಟು ಮಂಗಳವಾರಗಳ ಕಾಲ ಒಂದು ಕಮಲಾಕ್ಷಿ ಬೀಜದ ಮಣಿ ಇಟ್ಕೊಳ್ಳಿ, ತುಳಸಿ ಮಣಿ ಇಟ್ಕೊಳ್ಳಿ, ರುದ್ರಾಕ್ಷಿ ಬೇಡ. ರುದ್ರಾಕ್ಷಿ ಬಿಟ್ಟು ಬೇರೆ ಯಾವುದೇ ಜಪಮಾಲೆಯನ್ನು ತಗೊಂಡು ಈ ಜಪವನ್ನು ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ಮಾಡಿ ಹಣೆಗೆ ಸಿಂಧೂರವನ್ನು ಇಟ್ಕೊಳ್ಳಿ. ಈ ಜಪವನ್ನು ಪ್ರತಿ ಮಂಗಳವಾರ ದಿನ ನೂರ ಎಂಟರಂತೆ ಹೇಳ್ಕೊಂಡು ಹೋಗಿ. ನಲವತ್ತೆಂಟು ಮಂಗಳವಾರ ಮಾಡಿ ನಲವತ್ತೆಂಟನೇ ಮಂಗಳವಾರ ಕಡೆಯ ವಾರ ಆಂಜನೇಯನ ವಿಗ್ರಹ ಸಿಗತ್ತೆ ನಿಮ್ಮ ಅಂಗಡಿಗಳಲ್ಲಿ. ಆ ಆಂಜನೇಯನ ವಿಗ್ರಹವನ್ನು ಒಂದು ಎಂಟು ಆಂಜನೇಯನ ವಿಗ್ರಹ ತಂದು ಎಂಟು ಜನ ಬ್ರಾಹ್ಮಣರಿಗೆ ಅದನ್ನು ದಾನ ಕೊಡಬೇಕು. ಆ ದಾನ ಕೊಟ್ಟಾಗ ಸಂಪೂರ್ಣವಾಗಿರ್ತಕ್ಕಂಥ ಫಲ ನಿಮಗೆ ಸಿಗುತ್ತೆ. ಎಲೆ ಅಡಿಕೆ ದಕ್ಷಿಣ ಇಟ್ಬಿಟ್ಟು ಆಂಜನೇಯನ ಪ್ರತಿಮೆಯನ್ನು ಇಟ್ಟು ಅವರಿಗೆ ದಾನ ಕೊಡುವಂಥದ್ದು. ಸೊ ನೀವು ಯಾವಾಗ ಅದನ್ನು ಕೊಡ್ತೀರೋ ಆಂಜನೇಯ ನಿಮ್ಮ ಕಡೆಗೆ ಬರ್ತಾನೆ, ಅನುಕೂಲವನ್ನು ಮಾಡಿಕೊಡ್ತಾನೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ರಾಮನ ಭಕ್ತನಾಗಿರ್ತಕ್ಕಂಥ ಆಂಜನೇಯನ ತಂತ್ರ. ಈ ಆಂಜನೇಯನಿಗೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರಗಳಿದೆ. ಅದೆಲ್ಲ ಎಷ್ಟೋ ಜನ ಬಂದು ನನ್ನ ಹತ್ರ ಆ ಸಿದ್ಧಿಯನ್ನು ತಗೊಂಡು ಹೋಗ್ತಾ ಇರ್ತಾರೆ. ಪಾಪ ತುಂಬ ಕಷ್ಟ ಅನ್ನೋರಿಗೆ ಒಂದು ಸರಳವಾಗಿರ್ತಕ್ಕಂಥ ತಂತ್ರ ಇದು. ಇದನ್ನು ಮಾಡ್ಕೊಂಡು ಜೀವನದಲ್ಲಿ ಅಭಿವೃದ್ಧಿಯನ್ನು ಪಡ್ಕೋಬಹುದು. ಮಾಡಿ ಆ ಆಂಜನೇಯ ಸ್ವಾಮಿ ನಿಮಗೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿಯನ್ನು ಕೊಡ್ತಾರೆ. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.